ಇಲ್ಲಾಕ್ ಯಾಕೆ ಸರ್ ಪಾಪಾ ಬಂದು ಈ ಟೀಮ್ ಮೇ ಪರಿಚಯ ಇದು ಮೊದಲೇ ಇತ್ತರೆ ಈಗ ಡೆಮೋಲಿಸೆ ಆಗಿತ್ತು ಮತ್ತೆ ಇತ್ತ ಬಸ್ ಸ್ಟಾಪ್ ಇದೆ ಡೆಮೋಲಿಸ್ ಮಾಡ ಅದರ ರೋಡ್ ಆ ಅದಕ್ಕೆ ಕನ್ಸಂಟ್ ಇದೆ ಮೊದಲು ಏನ ಕಾಲೇಜಿನ ಬರ್ತಾರ ಸರ್ ಸ್ಟೂಡೆಂಟ್ ಇಕ್ಕಡ ಹಾಸ್ಟೆಲ್ ಇಕ್ಕಡ ಹಾಸ್ಟೆಲ್ ಐತಿ ಅಲ್ಲ ಅಲ್ಲೆ ಹಾಕಿ ಅಂತ ಬಸ್ ಸ್ಟಾಪ್ ಕಾಲೇಜ್ ಕಡೆ ಸರ್ ಆ ಕಡೆ ಆ ಸೈಡ್ ಜನ ಹುಡುಗಿಗೆ ಇಕ್ಕಡೆ ಹೆಚ್ಚು ಬಸ್ ಹೋಗ್ತಾ ಅಂತ ಕೂಡ ಇಲ್ಲಿ ಇಲ್ಲಿ ಬಂದು ಇಲ್ಲಿ बाजू ಮಾಡ್ತಾರೆ ಸರ್ ಮಾಡ್ತಾರೆ ಬಹಳ ಅರ್ಜೆ ¡Va <laughs> a ಇಲ್ಲಿ ಜಾಗಿದ ಸರ್ ಪಾಪ ಅಲ್ಲಿ ಬಂತು ರಾಗ ಸರ್ ಇದು ಮರಲೆತ್ತರಿ ಈಗ ಡಿಮೋಲಿಸೆ ಆಗಿತ್ತು ಅಲ್ಲಿ ಬಸ್ ಸ್ಟಾಂಡ್ ಇದೆ ಡಿಮೋಲಿಸ್ ಮಾಡಾತ ಸರ್ ರೋಡ್ ಅಲ್ಲಿ ಅಲ್ಲಿ ಕಣ ಸಮುದ್ರ ಏನ ಕಾಲೇಜಿನ ಬರ್ತಾರ ಸರ್ ಸ್ಟೂಡೆಂಟ್ಸ್ ಇಕ್ಕಡ ಹಾಸ್ಟೆಲ್ ಇಕ್ಕಡ ಹಾಸ್ಟೆಲ್ ಐತಿ ಅಲ್ಲಿ ಅಲ್ಲಿ ಹಾಕಿ ಅಂತಂದ್ರ ಬಸ್ ಸ್ಟಾಪ್ ಕಾಲೇಜ್ ಕಡೆ ಎಂಎಲ್ಎ ಸರ್ ಆ ಕಡೆ ಆ ಸೈಡ್ ಜನ ಯು ಹುಡುಗರು ಎಲ್ಲ ಇಕ್ಕಡೆ ಹತ್ತು ಬಸ್ ಹೋಗ್ತಾನು ಕೂಡ ಇಲ್ಲಿ ಇಲ್ಲಿ ಹೋಗ್ತಾರೆ ಇಲ್ಲಿ ಬಜು ಮಾರ್ಡ ಸರ್ ಮಾರ್ಡ ಸರ್ ಆರಾಜ Barcelona. <laughs>